ಎಲ್ಲ ಇವರೆಲ್ಲ ಬೆಳಿಗ್ಗೆಲ್ಲ ಚೆಕ್ಔಟ್ ಆದರು. ಇದು ನಮ್ಮ ರೂಮ್ ನೋಡಿ. ಈ ಹೋಟೆಲಲ್ಲೆಲ್ಲ ಹೆಂಗೆ ಹೇಳಿ, ನಿನ್ನೆ ನಾವು ಗ್ರ್ಯಾಂಡಿನ ಹೋಟೆಲಲ್ಲಿ ಉಳಿದಿದ್ವಾ, ಅಲ್ಲಿ ಒನ್ ಡೇ ಚೆಕ್ಔಟ್ ಆಯಿತು. ಆಮೇಲೆ ಅದೇ ದಿನನೇ ಮತ್ತೆ ಅದನ್ನು ಎಕ್ಸ್ಟೆಂಡ್ ಮಾಡುವಂತ ನೋಡಿದ್ವಿ, ಮತ್ತೆ ಪ್ರೈಸ್ ಜಾಸ್ತಿ. ಇದೆಂತ?
ಈ ತರ ಟಾಪ್ಸ್ ನೋಡು, ಅಲ್ಲಿ ಫುಲ್ ಡಿಸೈನ್ ಟಾಪ್ಸ್ ಇದು ಇದು ಈ ತರ ಕುರ್ತಾ ನೋಡಿದ್ಯಾ?
ಹಾಂ, ಹೌದೇ, ಅದೆಲ್ಲ ಕಾಸ್ಟ್ಲಿ ಇರ್ತದೆ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to the channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ನಾವು ಹಲ್ ಮೈಸೂರಲ್ಲಿ ಹಲಸಿನ ಮೇಳವನ್ನು ನೋಡ್ಕೊಂಡು ಅದಾದಮೇಲೆ ಝೂವನ್ನೆಲ್ಲ ಓಡಾಡಿದ ಮೇಲೆ ಅದೇ ದಿನ ರಾತ್ರಿ ಮೈಸೂರು ಪ್ಯಾಲೇಸನ್ನು ವಿಸಿಟ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ನೋಡಲಿಕ್ಕಂತೂ ನಮ್ಮ ಕುತೂಹಲ ತುಂಬಾ ಇತ್ತು. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನೈಟಲ್ಲಿ ಸೆವೆನ್ ಓ ಕ್ಲಾಕಿಂದ ಏಯ್ಟ್ ಓ ಕ್ಲಾಕ್ ತನಕನೂ ಲೈಟಿಂಗ್ ಶೋ ಇರುತ್ತೆ. ಅಂದರೆ ಫುಲ್ಲು ಅರಮನೆಗೂ ಕೂಡ ಲೈಟಿಂಗನ್ನು ಹಾಕಿ ಇಟ್ಟಿರ್ತಾರೆ. ಅದನ್ನು ನೋಡಲಿಕ್ಕಂತೂ ತುಂಬ ಜನ ಮುಗಿಬೀಳ್ತಾರೆ. ಸೊ ಇನ್ನು ಹಗಲಲ್ಲಿ ಟಿಕೆಟನ್ನು ತಗೊಂಡು ನಾವು ಅರಮನೆ ಒಳಗಡೆ ಚಿನ್ನದ ಅಂಬಾರಿಗಳನ್ನೆಲ್ಲ ನೋಡಲಿಕ್ಕೆ ಹೋಗ್ಬೋದು. ಇನ್ನು ನಾವು ನೈಟಲ್ಲಿ ಈ ಥರ ಲೈಟಿಂಗನ್ನು ಲೈಟಿಂಗಲ್ಲಿ ಕಂಗೊಳಿಸ್ತಾ ಇರುವಂಥ ಮೈಸೂರು ಅರಮನೆಯನ್ನು ನೋಡಲಿಕ್ಕೆ ಬಂದಿದ್ದೀವಿ. ಸೊ ನಮಗಂತೂ ಕಣ್ಮುಂದೆ ಈ ಥರ ಅರಮನೆಗೆ ಲೈಟಿಂಗ್ ಹಾಕಿರೋದನ್ನು ನೋಡಿ ನಮಗೆ ಎಷ್ಟು ಮನಸ್ಸಿಗೆ ಖುಷಿ ಅಂತ ಅನ್ನಿಸ್ತು ಅಂತಂದರೆ, ನಮ್ಮ ನಾವು ಅರಮನೆ ಮುಂದೆ ಇದ್ದೀವ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇತ್ತು. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇವಾಗ ನಾವು ಬಂದಿದ್ದೀವಲ್ಲ, ಇದಕ್ಕೆ ಟಿಕೆಟೆಲ್ಲ ಏನೂ ತಗೊಳ್ಬೇಕು ಅಂತ ಇಲ್ಲ. ಸಾಯಂಕಾಲ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ತನಕ ಇರುತ್ತೆ. ಫ್ರೀಯಾಗಿ ಬಂದು ನಾವು ನೋಡ್ಕೊಂಡು ಹೋಗ್ಬೋದು. ಜನಗಳಂತೂ ಎಷ್ಟು ಸಾವಿರ ಇದ್ದಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಅರಮನೆ ಇರೋದ್ರಿಂದ ಮೈಸೂರಿಗೇ ಒಂದು ಮೆರುಗು ಅಂತ ಹೇಳ್ಬೋದು.
ಅರಮನೆಯನ್ನು ನೋಡ್ತಾ ಇದ್ದರೆ ಕಣ್ಣು ಮುಚ್ಚಲಿಕ್ಕೇನೆ ಮನಸ್ಸು ಬರ್ತಾ ಇರಲಿಲ್ಲ, ನೋಡ್ತಾನೇ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ಅರಮನೆ ಎದುರುಗಡೆಗೆ ಕ್ಯಾಮರಾಮೆನ್ಗಳೆಲ್ಲ ಇರ್ತಾರೆ. ನಮಗೆ ಒಂದು ಟೂ ಮಿನಿಟ್ಸಲ್ಲೇ ಫೋಟೋ ಪ್ರಿಂಟನ್ನು ತೆಕ್ಕೊಟ್ಬಿಡ್ತಾರೆ. ನಾವು ಕೂಡ ಗ್ರೂಪ್ ಫೋಟೋವನ್ನು ತೆಗೆಸ್ಕೊಂಡ್ವಿ. ಒಂದು ಫೋಟೋ ಕಾಪಿಗೆ ನೂರು ರೂಪಾಯಿ ಅಂತ ಚಾರ್ಜ್ ಮಾಡ್ತಾರೆ. ಇನ್ನು ಇದಂತೂ ಬಿಡಿ, ಹೈಯೆಸ್ಟ್ ಬಿಸ್ನೆಸ್ ಅಂತಲೇ ಹೇಳ್ಬೋದು ಇಲ್ಲಿ. ಅವರಿಗೆ ದಿನಕ್ಕೆ ಎಷ್ಟು ಪ್ರಾಫಿಟ್ ಆಗ್ತದೆ ಅಂತ ಹೇಳಲಿಕ್ಕೇ ಆಗೋದಿಲ್ಲ. ಬಂದಂಥ ಪ್ರತಿಯೊಬ್ಬರು ಕೂಡ ಮೆಮೊರಿಗೋಸ್ಕರ ಅವ್ರ ಹತ್ರ ಕ್ಯಾಮ್ರಾದಲ್ಲಿ ಫೋಟೋಸನ್ನು ತಗೊಳ್ತಾರೆ ಮತ್ತು ನೂರು ರೂಪಾಯಿಯನ್ನು ಕೊಡ್ತಾರೆ. ಸೊ ಇನ್ನು ಇಲ್ಲಿ ಮೆಮೊರಿ ಅಂತ ಹೋಗೋದು ನಮ್ಮ ಜೊತೆಗೆ ಆ ಫೋಟೋ ಫ್ರೇಮ್ ಮಾತ್ರ. ಸೊ ನೋಡಲಿಕ್ಕಂತೂ ಅಷ್ಟು ಖುಷಿ. ಹಾಗೆಯೇ ಆ ಮಕ್ಕಳಿಗೆಲ್ಲ ಕರ್ಕೊಂಡು ಬರೋದಾಗಿರ್ಬೋದು, ಮತ್ತು ಲೈಫಲ್ಲಿ ಈ ಥರದೊಂದು ಅನುಭವ ಉಂಟಲ್ಲ, ಮರೆಯೋದಕ್ಕೇ ಆಗೋದಿಲ್ಲ. ಹಾಗೆ ನಾವು ಕೂಡ ನಮ್ಮ ಮನೆಯವರಿಗೆಲ್ಲನೂ ಇಲ್ಲೇ ಕುಂತ್ಕೊಂಡು ವಿಡಿಯೋ ಕಾಲಲ್ಲೆಲ್ಲ ತೋರಿಸಿದ್ವಿ. ನೋಡಿ, ಮೈಸೂರು ಅರಮನೆಗೆ ಲೈಟಿಂಗ್ ಹಾಕಿದ್ದಾರೆ, ಹೇಗೆ ಕಾಣಿಸ್ತಾ ಇದೆ ಅಂತೆಲ್ಲ. ಸೊ ಇನ್ನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಅಷ್ಟೇ ಖುಷಿಪಟ್ಟರು ಮೈಸೂರು ಅರಮನೆಗೆ ಲೈಟಿಂಗ್ ಹಾಕಿರೋದನ್ನು ನೋಡಿಬಿಟ್ಟು. ಹಾಗೆ ನೀವು ಕೂಡ ಯಾರ್ಯಾರು ಈ ಥರ ಎಲ್ಲ ಮೈಸೂರು ಟ್ರಿಪ್ಪನ್ನು ಮಾಡಿದ್ದೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಇನ್ನೂ ತುಂಬ ಜನ ನನಗೆಲ್ಲ ಕಾಮೆಂಟ್ ಮಾಡ್ತಾಯಿದ್ರು ವೀಡಿಯೋಸ್ಗಳನ್ನ ನೋಡಿಕೊಂಡು, ಮೈಸೂರಲ್ಲಿ ಆ ಪ್ಲೇಸಿಗೆ ಹೋಗಿ ಈ ಪ್ಲೇಸಿಗೆ ಹೋಗಿ ಅಂತೆಲ್ಲ. ಸೊ ನಾವು ಯಾವ್ಯಾವ ಪ್ಲೇಸಿಗೆ ಹೋಗಿದ್ದೀವಿ, ನಮಗೆ ಇರುವಂಥ ಎರಡು ದಿನದಲ್ಲಿ ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದೀವಿ ಅನ್ನೋದನ್ನು ಬ್ಲಾಗ್ಸಲ್ಲಿ ಮಾಡಿದ್ದೀನಿ.
Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಮೈಸೂರಿನ ಎರಡನೇ ದಿನ ನಮ್ಮದು. ಹಾಗೆ ಎದ್ದು ರೆಡಿಯಾಗಾಯಿತು, ಇನ್ನು ಸುತ್ತಾಡ್ಲಿಕ್ಕೆ ಹೋಗಬೇಕು ಮತ್ತು ತಿಂಡಿ ಮಾಡಬೇಕು. ಇವತ್ತು ಯಾವ್ಯಾವ ಜಾಗಗಳಿಗೆಲ್ಲ ಹೋಗ್ತೀವಿ ಅಂತ ನೋಡಿ ನೀವು. ನಿನ್ನೆ ಎಷ್ಟು ನಾವು ಹೊರಡುವಾಗ ಬೇರೆ ಹೋಟೆಲಲ್ಲಿ ಇದ್ವಲ್ಲ, ನಿನ್ನೆ ಗ್ರ್ಯಾಂಡಿನ್ ಹೋಟೆಲಲ್ಲಿದ್ವಿ. ಅಲ್ಲಿಂದ ಚೆಕ್ಔಟ್ ಆಗಿ
ಚಂದ್ರ ಪ್ಯಾಲೇಸ್ ಅನ್ನೋ ಹೋಟೆಲ್ಗೆ ಬಂದಿದ್ದೀವಿ.
ಹಾಗೆ ಅಂದರೆ ನಮಗೆ ಹತ್ತಿರ ಓಡಾಡಲಿಕ್ಕೆಲ್ಲ ಎಲ್ಲೆಲ್ಲಿ ರೂಮ್ಗಳು ಚೆನ್ನಾಗಿವೆ ನೋಡಿ, ಅಲ್ಲೇ ಬುಕ್ ಮಾಡ್ಕೊಂಡಿರೋದು. ಹಾಗೆ ಇವತ್ತು ನಮ್ಮ ರೂಮ್ ಹೇಗುಂಟು ಅಂತ ತೋರಿಸ್ತೇನೆ. ತುಂಬ ಚೆನ್ನಾಗಿದೆ ಇಂದಿರಾ ಪ್ಯಾಲೇಸು ಹೋಟೆಲಲ್ಲೂ ಕೂಡ. ನಿನ್ನೆ ಗ್ರ್ಯಾಂಡಿನ್ ಹೋಟೆಲಲ್ಲಾಗಿತ್ತು. ಹಾಗೆ ರಾತ್ರಿ ಸುತ್ತಾಡ್ಕೊಂಡು ಬರುವಷ್ಟೊತ್ತಿಗೆ ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಹಾಗೆ ಬಂದು ಊಟ ಎಲ್ಲ ಮಾಡಿ ಮಲಗಿದ್ದು. ನಿನ್ನೆ ನೈಟ್ ಊಟ ತ್ರಿಪಲ್ ಆರು ಹೋಟೆಲಲ್ಲಿ ಮಾಡಿದ್ವಿ, ರೆಸ್ಟೋರೆಂಟ್ ತ್ರಿಪಲ್ ಆರ್ ತುಂಬ ಚೆನ್ನಾಗಿದೆ. ಬಿರಿಯಾನಿ ಊಟ ಎಲ್ಲ ಮಾಡಿದ್ವಿ. ಇವತ್ತು ನೋಡಬೇಕು ಎಲ್ಲೆಲ್ಲ ಹೋಗ್ತೀವಿ ಹಾಗೆ ಅಂತೆಲ್ಲ. ತುಂಬ ಚೆನ್ನಾಗಿದೆ ಮೈಸೂರು, ನನಗಂತೂ ತುಂಬ ಖುಷಿ ಆಯಿತು. ನಮ್ಮೆಲ್ರಿಗೂ ಕೂಡ ಅಷ್ಟೇ, ಎಲ್ಲ ಕಡೆ ಸುತ್ತಾಡಿರುವಂಥ ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ತುಂಬ ವಾತಾವರಣವೂ ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಖುಷಿ ಆಯಿತು ನಮಗೆಲ್ಲ. ಇನ್ನು ಇವತ್ತೊಂದು ದಿನ ಇದ್ದು ನಾಳೆ ಊರ ಕಡೆಗೆ ನಮ್ಮ ಪ್ರಯಾಣ. ಹಾಗೆ ಇವತ್ತೊಂದು ದಿನ ಹೇಗಾಗ್ತದೆ ಅಂತ ನೋಡೋಣ ಆಯಿತಾ. ಈ ಚರಿ ರೆಡಿಯಾಗಿ ಬಂದ್ಲು. ಚರಿ ಹಾಯ್ ಹಾಯ್ ಮಾಡು ಚರಿ. ಈ ಹೋಟೆಲಲ್ಲೆಲ್ಲ ಹೆಂಗೆ ಹೇಳಿ, ನಿನ್ನೆ ನಾವು ಗ್ರ್ಯಾಂಡಿನ ಹೋಟೆಲಲ್ಲಿ ಉಳಿದಿದ್ವಾ, ಅಲ್ಲಿ ಒನ್ ಡೇ ಚೆಕ್ಔಟ್ ಆಯಿತು. ಆಮೇಲೆ ಅದೇ ದಿನನೇ ಮತ್ತೆ ಅದನ್ನು ಎಕ್ಸ್ಟೆಂಡ್ ಮಾಡುವಂತ ನೋಡಿದ್ವಿ. ಮತ್ತು ಪ್ರೈಸ್ ಜಾಸ್ತಿ, ಒಂದು three hundred four hundred rupees ಜಾಸ್ತಿ ಇರ್ತದೆ. ಹಾಗೆ ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ.
ಚಂದ್ರ ಪ್ಯಾಲೇಸ್ಗೆ.
ಇವತ್ತಿನ ದಿನ ಎಷ್ಟು ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಚೆಕ್ಔಟ್ ಇರ್ತದೆ. ಸೊ ಇದು ಇವತ್ತು ಕೂಡ ನಾವು ಇದನ್ನೇ ರೂಮನ್ನು ಎಕ್ಸ್ಟೆಂಡ್ ಮಾಡುವ ಅಂತ ಅಂದ್ಕೊಂಡು, ಇಲ್ಲೂ ಕೂಡ ಪ್ರೈಸ್ ಜಾಸ್ತಿ ಆಗ್ತಾ ಇದೆ. ಹಾಗೆ ಏನು ಮಾಡೋದಂತ ಬಾವೆಲ್ಲ ವಿಚಾರ ಮಾಡ್ತಾ ಇದ್ದಾರೆ. ಇನ್ನು ಇವತ್ತಿನ ರೂಮ್ ನೋಡಿ ಚೆನ್ನಾಗಿದೆ, ಹಾಗೆ ಚೆನ್ನಾಗಿ ನಿದ್ದೆ ಬಂತು ನಮಗೆ ಬೆಡ್ಡಲ್ಲೆಲ್ಲ. ನೋಡಿ ಅಲ್ಲಿ ಅಕ್ಕನ ಕಡೆ ರೂಮ್ ಉಂಟು ನೋಡಿ ಎಲ್ಲ. ಇವರೆಲ್ಲ ಬೆಳಿಗ್ಗೆಲ್ಲ ಚೆಕ್ಔಟ್ ಆದರು. ಇದು ನಮ್ಮ ರೂಮ್ ನೋಡಿ, ಎಂಟ್ರು ಇದು ಡೋರು, ಬಾತ್ರೂಮ್ ಬಾತ್ರೂಮ್ ಆಮೇಲೆ ರೂಮ್ ನೋಡಿ. ಇಲ್ಲಿ ಈ ಥರದೊಂದು ಕಬೋರ್ಡ್ ಕೊಟ್ಟಿದ್ದಾರೆ ಇಟ್ಕೊಳ್ಳಿಕ್ಕೆಲ್ಲ. ಆಮೇಲೆ ಒಂದು ಮಿರರ್ ರೆಡಿ ಆಗಲಿಕ್ಕೆ. ಸೊ ಬ್ಯಾಗೆಲ್ಲ ಪ್ಯಾಕ್ ಆಯಿತು. ಇನ್ನು ಬೆಡ್ ನನಗೆ ಮತ್ತೆ ಚಿನ್ನು ತೆಗೆದು. ಆಮೇಲೆ ನಿನ್ನೆ ಹಲಸಿನ ಮೇಳದಿಂದ ಗಿಡಗಳನ್ನ ತಗೊಂಡಿದ್ದೀವಿ. ಇದು ನಮ್ಮ ಅಕ್ಕನ ಕಡೆಯವ್ರು ತಗೊಂಡಿದ್ದು ಸಿದ್ದು ಹಲಸು. ಸೊ ನಾನೊಂದು ವಿಯೆಟ್ನಾಂ ಮತ್ತು ಒಂದು ಗಮ್ಲೆಸ್ ಎರಡು ತಗೊಂಡಿದ್ದೀನಿ. ಆದರೆ ಇಲ್ಲಿ ವ್ಯೂ ಎಲ್ಲ ಏನೋ ಚೆನ್ನಾಗಿಲ್ಲ ಫ್ರೆಂಡ್ಸ. ಪಕ್ಕದಲ್ಲೇ ಒಂದು ಬಿಲ್ಡಿಂಗ್ ಬಂದ್ಬಿಟ್ಟಿದೆ, ಚೆನ್ನಾಗಿದೆ ಇಷ್ಟೇ. ಆಮೇಲೆ ಒಂದು ಟಿ ವಿ ಯೂನಿಟ್ ಉಂಟು ನೋಡಿ ಹೇಗೆ, ಫ್ಯಾನ್, ಎ ಸಿ.
ಚಂದ್ರ ಪ್ಯಾಲೇಸಿಂದ ನಾವು ಚೆಕ್ಔಟ್ ಆಗಿ ಇನ್ನೊಂದು the presidency ಅನ್ನೋ ಹೋಟೆಲಲ್ಲಿ ಚೆಕ್ ಇನ್ ಆಗಿ ನಮ್ಮ ಲಗೇಜ್ ಬ್ಯಾಗ್ಗಳನ್ನೆಲ್ಲ ಅಲ್ಲಿ ಇಟ್ಬಿಟ್ಟು ಈಗ ಇನ್ನೊಂದು ಹೊಸ ರೆಸ್ಟೋರೆಂಟ್ಗೆ ಇಲ್ಲಿ ಬೆಳಿಗ್ಗೆ ತಿಂಡಿ ಮಾಡಲಿಕ್ಕೆ ಅಂತ ಬಂದಿದ್ದೀವಿ. ಇದೊಂದು ಉಡುಪಿ ಸ್ಟೈಲಲ್ಲಿ ಮಾಡಿರುವಂಥ ಹೋಟೆಲ್, ತುಂಬ ಚೆನ್ನಾಗಿದೆ. ಹೊಸದಾಗಿ ಮಾತ್ರ ಓಪನಿಂಗ್ ಮಾಡಿದ್ದಾರೆ. ಹಾಗೆ ನಾವಿಲ್ಲಿ ಮಸಾಲೆ ದೋಸೆ ಆಗಿರ್ಬೋದು, ಪೂರಿ ಈ ಥರದ ತಿಂಡಿಗಳನ್ನೆಲ್ಲ ತಿಂದ್ವಿ. ಇನ್ನು ಉಡುಪಿ ಮಂಗಳೂರು ಸೈಡ್ ಅಂದರೆ ನಮ್ಮ ಕರಾವಳಿ ಸೈಡ್ನ ಫುಡ್ಗಳೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ. ಹಾಗೆ ಫಸ್ಟ್ ಆಗಿರೋದ್ರಿಂದ ನಾವು ಅಲ್ಲಿಗೆ ಹೋಗಿದ್ವಿ. ಫಸ್ಟ್ ಡೇ ಓಪನಿಂಗ್ ಮಾತ್ರ ಆಗಿತ್ತು ಅಲ್ಲಿ.
ಇವಾಗ ಫ್ರೆಂಡ್ಸ್ ಮಾಲಿಗೆ ಬಂದಿದ್ದೀವಿ, ನೆಕ್ಸನ್ ಸಿಟಿ ಸೆಂಟರ್ ಅಂತ. Ice cream.
ಇದು ಬೇಕಾ? ಇದು ಬೇಕಾ?
ಈ ತರ ಟಾಪ್ಸ್ ನೋಡು, ಅಲ್ಲಿ ಫುಲ್ ಡಿಸೈನ್ ಟಾಪ್ಸ್. ಇದು ಇದು ಈ ತರ ಕುರ್ತಾ ನೋಡಿದ್ಯಾ?
ಹಾಂ ಹೌದೇ, ಅದೆಲ್ಲ ಕಾಸ್ಟ್ಲಿ ಇರ್ತದೇನೋ.
ಹಾ ಹಾ ಮೇಡಮ್, ಐಸ್ ಕ್ರೀಮ್ ಒಳಗಡೆ ಅಲೋ ಇಲ್ಲ. ಹೌದಾ? ತಿನ್ನು. ಪಪ್ಪಿ ನಾ ಹಿಡ್ಕೊ ಸೈಡು ಇದ್ ಮೇಲೆ ಹೋಗ್ತಾ ಕೆಳಗೆ ಹೋಗ್ತಾ ಇರ್ತದಲ್ಲ. ಹಾ, ಅದನ್ನ ಹಿಡ್ಕೋಬೇಕು. ಅಲ್ಲಿ ಮ್ಯಾಲೆ ಹೋಗ್ ಹತ್ರ ಹೋಗ್ತಾ ಇದ್ದಂಗೆ ಬಿಟ್ಟು ಬಿಡ್ಬೇಕು, ಇಲ್ಲಾಂದ್ರೆ ನಮಗೆ ಗ್ರಿಪ್ ಸಿಕ್ಕುದಿಲ್ಲ.
ಹ್ಞೂ ಕೂತ್ಕೋಬೇಡ. ಟ್ರೆಂಡ್ಸ್ ಮತ್ತು ಮೇಲೆ ಆಯ್ತಾ? ಹಾಂ.
ನಂಗೆ ಕೊಡ್ತೀಯಾ? ಅಷ್ಟೆಲ್ಲ ನಂಗೆ ಬೇಡ, ಅಷ್ಟೇನು ಬೇಡ, ಅದು ಬೇಡ, ನಂಗೆ ಅದಷ್ಟು ಬೇಕು.
ಪಾಪ ಚಳಿಗೆಲ್ಲ ತಿನ್ಬೇಡ. ತಿನ್ಬೇಕು, ತಿನ್ನು. ಅಮ್ಮ ಒಂದು ಸ್ವಲ್ಪ ಕೊಡು, ಅಮ್ಮ ಒಂದು.
ಏನಾದರೂ ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತಂದ್ಬಿಟ್ಟು ಇದೊಂದು ಮಾಲಿಗೆ ಬಂದ್ವಿ. ಅದಾದಮೇಲೆ ಮೈಸೂರಲ್ಲಿ ಯಾವ್ಯಾವ ಪ್ಲೇಸ್ಗಳಿಗೆಲ್ಲ ವಿಸಿಟ್ ಮಾಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ take care, bye, thanks for watching.